ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Madappa D S, H P S Korkal ಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈ ತರಗತಿಯಲ್ಲಿ ನಾವು ಏಳನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ ಇಪ್ಪತ್ತರ ಕರ್ನಾಟಕ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಈ ಪಾಠದಲ್ಲಿ ಕಂಡುಬರುವಂತಹ ಪ್ರಮುಖ ಅಂಶಗಳು ಭೂ ಸುಧಾರಣೆ ಕಾಯ್ದೆ, ಯಾತಕ್ಕಾಗಿ ಭೂ ಸುಧಾರಣೆ ಕೈಗೊಳ್ಳಲಾಯಿತು, ಭೂ ಸುಧಾರಣೆ ಪ್ರಮುಖ ಅಂಶಗಳು, ಜಮೀನ್ದಾರಿ ಪದ್ಧತಿ, ಏಣಿ ಸುಧಾರಣೆ, ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರ ಭೂ ಸುಧಾರಣೆ ಕಾಯ್ದೆ, ಹಿಂದುಳಿದ ವರ್ಗಗಳ ಆಯೋಗ, ಪಂಚಾಯತ್ ರಾಜ್ ವ್ಯವಸ್ಥೆ. ಈ ಭೂ ಸುಧಾರಣೆ ಎಂದರೆ ಏನಪ್ಪ? ಹಿಂದೆ ಭೂಮಿ ಎಲ್ಲರಲ್ಲೂ ಸಮಾನವಾಗಿ ಹಂಚಿಕೆ ಆಗಿರಲಿಲ್ಲ. ಅಂದ್ರೆ ಕೆಲವರು ಹೆಚ್ಚಿರ್ಬೋದು, ಕೆಲವರ ಭೂಮಿ ಇಲ್ಲದೆ ಇರ್ಬೋದು. ಈ ಸಂದರ್ಭದಲ್ಲಿ ಭೂಹೀನರಿಗೆ ಭೂಮಿಯನ್ನು ಕೊಡುವುದಕ್ಕಾಗಿ ಸರ್ಕಾರ ಭೂ ಸುಧಾರಣೆ ಕಾಯ್ದೆಯನ್ನು ತೆಗೆದುಕೊಂಡು ಬರುತ್ತೆ. ಅಂದರೆ ಭೂಮಿಯ ಹಿಡುವಳಿಗಳಲ್ಲಿರುವ ಸಮಸ್ಯೆಗಳನ್ನು ಹೋಗಲಾಡಿಸಲು ಜಾರಿಗೊಳಿಸಲಾಗಿರುವ ಕ್ರಮಗಳನ್ನ ಭೂ ಸುಧಾರಣೆ ಅಂತ ನಾವು ಕರಿತೀವಿ. ಏನಕ್ಕಾಗಿ ಭೂ ಸುಧಾರಣೆ ಕೈಗೊಳ್ಳಲಾಯಿತು? ನಿಮ್ಗೆ ಹಾಗೆ ಹೇಳ್ದಂಗೆ ಭೂಮಿ ಎಲ್ಲ ಸಮುದಾಯಗಳ ಸಮುದಾಯಗಳಿಗೆ ಸಮಾನವಾಗಿ ಹಂಚಿಕೆ ಆಗಿರಲಿಲ್ಲ. ಒಬ್ಬರ ಹತ್ರ ನೂರು ಎಕರೆ ಇತ್ತು ಅಂದ್ರೆ ಇನ್ನೊಬ್ಬರ ಹತ್ರ ಭೂಮಿನೇ ಇರ್ತಾ ಇರಲಿಲ್ಲ. ಆ ರೀತಿ ಒಂದು ವ್ಯತ್ಯಾಸ ಇರೋದನ್ನು ನಾವು ನೋಡ್ತೀವಿ. ಹಾಗೆ ಈ ಕಾನೂನುಗಳು ಹೇಗಿತ್ತು ಅಂತ ಹೇಳಿದ್ರೆ, ಭೂ ಮಾಲೀಕರು, ಭೂಮಿ ಹೆಚ್ಚು ಹೊಂದಿರುವ ಮಾಲೀಕರ ಪರವಾಗಿತ್ತು ಹೊರತು ಭೂಮಿಯಲ್ಲಿ ಕೆಲಸ ಮಾಡುವಂತಹ ರೈತರ ಪರವಾಗಿರಲಿಲ್ಲ. ಹಾಗಾಗಿ ಅವರಿಗೆ ನ್ಯಾಯವನ್ನ ಕೊಡಿಸೋದಕ್ಕಾಗಿ ಭೂ ಸುಧಾರಣೆ ಕಾಯ್ದೆ ಸರ್ಕಾರ ತರಕೆ ಮುಂದೆ ಮಾಡುತ್ತೆ. ಇದಕ್ಕಾಗಿ ಕೂಲಿ ರೈತರು, ದಲಿತ ಚಳುವಳಿಗಳು ಆ ಒಂದು ಚಳುವಳಿಯನ್ನು ಹಮ್ಮಿಕೊಂಡು ಭೂ ಸುಧಾರಣೆ ಕಾಯ್ದೆಯನ್ನ ಸರ್ಕಾರ ತೆಗೆದುಕೊಂಡು ಬರುತ್ತೆ. ಈ ಭೂ ಭೂ ಸುಧಾರಣೆಯ ಕೆಲವು ಪ್ರಮುಖ ಅಂಶಗಳಿವೆ. ಜಮೀನ್ದಾರ ಪದ್ಧತಿ ನಿರ್ಮೂಲನೆ, ಏಣಿ ಪದ್ಧತಿಯ ಸುಧಾರಣೆ, ಗರಿಷ್ಠ ಹಿಡುವಳಿಗಳ ಮಿತಿ, ಆರ್ಥಿಕ ಹಿಡುವಳಿಗಳ ರಚನೆ, ಸಹಕಾರಿ ಬೇಸಾಯ ಅಭಿವೃದ್ಧಿ, ಭೂ ದಾಖಲೆಗಳ ನವೀಕರಣ ಇತ್ತೀಚೆಗೆ ಒಂದು ಹೊಸ ಯೋಜನೆ ಆಗಿರೋದನ್ನು ನೋಡ್ತೀವಿ. ಜಮೀನ್ದಾರಿ ಪದ್ಧತಿ ನಿರ್ಮೂಲನೆ. ಹಿಂದೆ ಬ್ರಿಟಿಷರ ಕಾಲದಲ್ಲಿ ಆ, ಈ ಬ್ರಿಟಿಷರು ರೈತರಿಂದ ತೆರಿಗೆಯನ್ನ ವಸೂಲಿ ಮಾಡೋದಕ್ಕಾಗಿ ಜಮೀನ್ದಾರಿ ಪದ್ಧತಿಯನ್ನ ಪರಿಚಯ ಮಾಡ್ತಾರೆ. ಅದನ್ನ ಪರಿಚಯ ಪರಿಚಿತರು ಕಾರ್ನ್ವಾಲಿಸ್. ಆ, ಈ ಜಮೀನ್ದಾರಿಗಳು ಭಾರತೀಯ ರೈತರ ಶೋಷಣೆ ಮಾಡ್ತಾರೆ, ಹೆಚ್ಚು ಹಣವನ್ನು ಸಂಗ್ರಹಿಸ್ತಾರೆ. ಬರಗಾಲ ಬಂದಾಗ ಕೂಡ ರೈತರನ್ನ ಬಿಡುವುದಿಲ್ಲ, ಅವರ ಹೊಲವನ್ನ ಮಾರಿ ತೆರಿಗೆಯನ್ನು ಕೊಡಬೇಕು ಅಂತ ಪರಿಸ್ಥಿತಿ ಇತ್ತು. ಈ ರೈತವಾರ ಪದ್ಧತಿ ಸರ್ ಥಾಮಸ್ ಮನ್ರೋ ತಗೊಂಡ್ ಬರ್ತಾರೆ. ಅಂದ್ರೆ ರೈತವಾರಿಯಲ್ಲಿ ಈ ರೈತ ಮತ್ತು ಸರ್ಕಾರ ನಡುವೆ ಸಂಬಂಧವಿತ್ತು. ನೇರವಾಗಿ ಸರ್ಕಾರಕ್ಕೆ ತೆರಿಗೆಯನ್ನು ಕೊಡುವಂಥದ್ದು ರೈತವಾರಿ ಪದ್ಧತಿ ಬರುತ್ತೆ. ಮಧ್ಯವರ್ತಿಗಳ ಸಮಸ್ಯೆ ಇರುವುದಿಲ್ಲ. ಮಹಲ್ವಾರಿ ಪದ್ಧತಿ ಮಂಡಲಗಳ ಆ, ಈ ಪದ್ಧತಿಯಲ್ಲಿ ತೆರಿಗೆಯನ್ನ ಕೊಡುವಂಥದ್ದು ಜೇಮ್ಸ್ ಥಾಮ್ಸನ್ ಅವರು ಪರಿಚಯ ಮಾಡ್ತಾರೆ. ಇಲ್ಲಿ ಈ ಈ ಜಮೀನ್ದಾರಿ ನಿರ್ಮೂಲನ ಪದ್ಧತಿಯಲ್ಲಿ ಈ ಭೂ ಸುಧಾರಣೆ ಕಾಯ್ದೆಯಲ್ಲಿ ಈ ಸಾವಿರದ ಒಂಬೈನೂರ ಐವತ್ತರ ಭಾರತದ ಮಾಜಿ ಉಪರಾಷ್ಟ್ರಪತಿಯಾಗಿದ್ದ ಬಿ ಡಿ ಜತ್ತಿಯವರ ನೇತೃತ್ವದಲ್ಲಿ ಒಂದು ಸಮಿತಿ ರಚಿಸ್ತಾರೆ. ಆ ಸಮಿತಿ ಹೇಳ್ತಾರೆ, ಒಂದು ಪ್ರತಿ ಕುಟುಂಬಕ್ಕೆ ಗರಿಷ್ಠ ನೂರ ಹದಿನಾರು ಎಕರೆ ಒಣ ಭೂಮಿಯನ್ನ ಹಾಗೂ ಅಥವಾ ಇಪ್ಪತ್ತೇಳು ಎಕರೆ ನೀರಾವರಿ ಭೂಮಿಯನ್ನ ಕೊಡಬಹುದು ಅಂತ ಇದು ಶಿಫಾರಸು ಮಾಡುತ್ತೆ. ಆದರೆ ಇದು ಅಷ್ಟು ಒಪ್ಪಕ್ಕಾಗಲ್ಲ, ಯಾಕೆಂದ್ರೆ ಉಳ್ಳವರ ಪರವಾದಂತಹ ಶಿಫಾರಸ್ಸಾಗಿರುತ್ತೆ. ಇದಕ್ಕೆ ತಿದ್ದುಪಡಿ ತರಬೇಕು ಅಂತ ಅಂದು ಸಾರ್ವಜನಿಕರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ನಂತರ ಈ ಎರಡನೇ ಅಂಶ ಏನು ಅಂತ ಹೇಳಿದ್ರೆ ಗೇಣಿ ಪದ್ಧತಿಯಲ್ಲಿ ಸುಧಾರಣೆ. ಏಕೆಂದರೆ ಕೆಲವು ರೈತರು ಆ ಭೂಮಾಲೀಕರ ಗದ್ದೆಯಲ್ಲಿ ಜೀವನ ಪೂರ್ತಿ ಉಳುಮೆ ಮಾಡ್ತಿರುವಂತೂ ಅವ್ರಿಗೆ ಭೂಮಿ ಸಿಗೋದಿಲ್ಲ. ಅಲ್ಲಿ ದೊರೆಯುವಂತಹ ಏನು ಉತ್ಪನ್ನ ಕೂಡ ಅದರ ಕಡಿಮೆ ಇರುತ್ತೆ, ಅಂದ್ರೆ ಗೇಣಿ ತುಂಬ ಕಡಿಮೆ ಇರುತ್ತೆ. ಭೂಮಿಗಳಲ್ಲಿ ಅಭದ್ರತೆ, ಅಂದ್ರೆ ಸಹಾಯ ಪೂರ್ತಿ ಅವ್ರ ಗದ್ದೆಯಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡಬೇಕಿತ್ತು, ಒಡೆತನ ಇರಲಿಲ್ಲ. ಇಂಥ ಪರಿಸ್ಥಿತಿಗಳು ಬಂತು. ಅಂದಿನ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸ್ ಅವರು ಒಂದು ಸುಧಾರಣೆ ತಗೊಂಡ್ಬಿಡ್ತಾರೆ. ಏನಂದ್ರೆ ಉಳುವವನೇ ಭೂಮಿ ಒಡೆಯ ಅಂತ. ಈಗ ಯಾವ ಭೂಹೀನ ರೈತ ಯಾರ ಹೊಲದಲ್ಲಿ ಕೆಲಸ ಮಾಡ್ತಿರ್ತಾನೋ ಹಲವು ವರ್ಷಗಳಿಂದ ಆ ಭೂಮಿ ಅವನಿಗೆ, ಅವನೇ ಒಡೆಯ ಅಂತ ಘೋಷಣೆಯನ್ನ ಮಾಡ್ತಾರೆ. ಎಷ್ಟೋ ಭೂಹೀನರಿಗೆ ಈ ಸಂದರ್ಭದಲ್ಲಿ ಭೂಮಿ ದೊರೆಯುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಭೂ ಸುಧಾರಣೆ ಕಾಯ್ದೆಯಲ್ಲಿ ಹಲವಾರು ತಿದ್ದುಪಡಿಯನ್ನು ತರ್ತಾರೆ. ಅಂದ್ರೆ ಎಲ್ಲ ರೀತಿಯ ಏನು ರದ್ದುಗೊಳಿಸ್ತಾರೆ. ರೈತ ಯಾವ ಭೂಮಿ ಉಳುಮೆ ಮಾಡ್ತಿದ್ದ ಅವ್ರಿಗೆ ಅದೇ ಹೊಲವನ್ನ ಗದ್ದೆಯನ್ನ ನೀಡಲಾಗುತ್ತೆ. ಈ ಗೇಣಿ ಎಲ್ಲ ಭೂಮಿ ಅಂದ್ರೆ ಹೆಚ್ಚುವರಿ ಇರುವಂತಹ ಭೂಮಿ ಸರ್ಕಾರ ವಶಪಡಿಸಿಕೊಳ್ಳುತ್ತೆ. ಇದ್ರ ಬಗ್ಗೆ ಏನಾದ್ರು ಪರಿಹಾರ ಬೇಕು ಅಂತ ಹೇಳಿದ್ರೆ ಟ್ರಿಬ್ಯುನಲ್ ನ್ಯಾಯಾಲಯದಲ್ಲಿ ಇವರು ಅರ್ಜಿಯನ್ನು ಹಾಕಬೇಕಾಗುತ್ತೆ. ಹಾಗೂ ಈ ನ್ಯಾಯಮಂಡಳಿ ನಿರ್ಧಾರ ಅಂತಿಮವಾಗಿರುತ್ತೆ. ಟ್ರಿಬ್ಯುನಲ್ ನ್ಯಾಯಮಂಡಳಿ ಯಾರು ಇದ್ರ ಬಗ್ಗೆ ಪ್ರಶ್ನೆ ಮಾಡಬೇಕು ಅಂದ್ರೆ ಉಚ್ಚ ನ್ಯಾಯಾಲಯದಲ್ಲಿ ಮಾತ್ರ ಅವಕಾಶಗಳಿರುತ್ತೆ. ಗರಿಷ್ಠ ಹಿಡುವಳಿ ಮಿತಿ. ಈ ಗರಿಷ್ಠ ಹಿಡುವಳಿ ಮಿತಿ ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ನೀರಿನ ಸೌಕರ್ಯ ಇಲ್ಲದೆ ಕೃಷಿ ಭೂಮಿಯಾಗಿದ್ದರೆ ಅದರ ಮಿತಿ ಒಂದು ಕುಟುಂಬಕ್ಕೆ ಐವತ್ನಾಲ್ಕು ಎಕರೆಗಳಿರುತ್ತೆ. ನೀರಾವರಿ ಸೌಕರ್ಯ ಇದ್ದರೆ ಅದಕ್ಕಿಂತ ಹೆಚ್ಚು ಬೆಳೆಗಳನ್ನು ಬೆಳೀತಿದ್ರೆ ಕುಟುಂಬಕ್ಕೆ ಹತ್ತರಿಂದ ಹದಿನೆಂಟು ಎಕರೆಗಳಿರುತ್ತೆ. ನಂತರ ಒಂದು ವೇಳೆ ಬೆಳೆಯುವ ನೀರಾವರಿ ಭೂಮಿ ಆಗಿದ್ರೆ ಒಂದು ಕುಟುಂಬಕ್ಕೆ ಗರಿಷ್ಠ ಇಪ್ಪತ್ತೇಳು ಎಕರೆ ಆಗಿರುತ್ತೆ. ಜ ಈ ರೀತಿ ಒಂದು ಕಾಯ್ದೆಯನ್ನ ಸಾವಿರದ ಒಂಬೈನೂರ ಎಪ್ಪತ್ಮೂರರ ಪದ್ಧತಿಯಲ್ಲಿ ಜಾರಿಗೆ ಬರುತ್ತೆ. ಅಂತ ಹೇಳಿದ್ರೆ ಮಳೆ ಆಶ್ರಿತ ಆಗಿದ್ರೆ ಐವತ್ನಾಲ್ಕು ಎಕರೆ, ನೀರಾವರಿ ಏನಿರೋದಿಲ್ಲ. ಅಥವಾ ಪಂಪ್ ಸೆಟ್ಟು ನೀರಾವರಿ ಇತ್ತು ಅಂತ ಹೇಳಿದ್ರೆ ಒಂದು ಹತ್ತರಿಂದ ಹದಿನೆಂಟು ಎಕರೆ ಒಂದು ಕುಟುಂಬ ಹೊಂದ್ಬೋದು. ನೀರಾವರಿ ಇದ್ದು ವರ್ಷದಲ್ಲಿ ಬರೀ ಒಂದೇ ಬೆಳೆ, ಇನ್ನೊಂದು ಬೆಳೆ ಮಳೆ ಆಶ್ರಿತ ಆಗಿತ್ತು ಅಂದ್ರೆ ಅದು ಒಂದು ಕುಟುಂಬಕ್ಕೆ ಇಪ್ಪತ್ತೇಳು ಎಕರೆ ಹೊಂದ್ಬೋದು ಅಂತ ಹೇಳ್ತಾರೆ. ಈ ಆರ್ಥಿಕ ಹಿಡುವಳಿಗಳ ರಚನೆ.
ಅಂದರೆ ಒಂದು ಕುಟುಂಬ ಒಂದು ಬೇಸಾಯ ಮಾಡೋದಕ್ಕೆ ಒಂದು ವೆಚ್ಚ ಎಷ್ಟು ತಗಲುತ್ತೆ ಅದನ್ನು ಕಳೆದು ಇನ್ನು ಮಿಕ್ಕಿದಂತಹ ವೆಚ್ಚದಲ್ಲಿ ತನ್ನ ಜೀವನ ನಡೆಸ್ಬೋದು ಅಂತ ಹೇಳಿದ್ರೆ ಅದನ್ನ ಆರ್ಥಿಕ ಹಿಡುವಳಿಗಳ ರಚನೆ ಅಂತ ಕೂಡ ಕರೀತಾರೆ. ಕೆಲವು ಸಂದರ್ಭದಲ್ಲಿ ರೈತರ ಹಿಡುವಳಿಗಳು ಛಿದ್ರವಾಗಿರುತ್ತೆ. ಅಂದರೆ ಒಂದು ಕುಟುಂಬದಲ್ಲಿ ಒಂದು ಹತ್ತು ಜನ ಇತ್ತು ಅಂತ ಹೇಳಿದ್ರೆ ಒಂದು ಎಕರೆದಲ್ಲಿ ಸ್ವಲ್ಪ ಸ್ವಲ್ಪ ಭಾಗ ಅವರಿಗೆ ಬಿಡಿ ಬಿಡಿಯಾಗಿ ಸಿಗುತ್ತೆ. ಅದನ್ನು ಇಡಿಯಾಗಿ ತೆಗೆದುಕೊಂಡು ಬೇಸಾಯವನ್ನು ಮಾಡಿದ್ರೆ ಉತ್ತಮವಾದಂತಹ ಉತ್ಪನ್ನ ಅವರಿಗೆ ದೊರೆಯುವುದರಲ್ಲಿ ಯಾವುದೇ ರೀತಿ ಸಂದೇಹಗಳು ಇರೋದಿಲ್ಲ. ಸಹಕಾರಿ ಅಭಿವೃದ್ಧಿ ಬೇಸಾಯ ಅಂದರೆ ರೈತರು ಸ್ವಯಂ ಪ್ರೇರಣೆಯಿಂದ ಸಹಕಾರಿ ಸಂಘಗಳನ್ನು ಸ್ಥಾಪಿಸ್ಕೋಬೇಕು. ಅಂದರೆ ಫಾರ್ ಎಕ್ಸಾಂಪಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಂಘಗಳನ್ನು ನಾವು ಹಳ್ಳಿಗಳೆಲ್ಲ ನೋಡ್ಬೋದು. ಸೊ ಈ ರೀತಿ ಸಂಘಗಳನ್ನು ಸ್ಥಾಪಿಸ್ಕೊಂಡು ಬೇಸಾಯ ಮಾಡೋದು ಅಂದರೆ ತಮ್ಮೆಲ್ಲ ಇಳುವರಿಯನ್ನ ರೈತರ ಉಸ್ತುವಾರಿಗೆ ಒಪ್ಪಿಸಿ ಒಟ್ಟಾಗಿ ಸೇರಿ ಸಾಗುವಳಿ ಮಾಡ್ತಾರೆ. ಆದರೆ ಉತ್ಪಾದನೆ ಏನು ಬರುತ್ತೆ ಅದನ್ನ ಜಮೀನಿನ ಶಾಶ್ವತ ಅಭಿವೃದ್ಧಿಗೆ ಅಗತ್ಯ ಬಂಡವಾಳವನ್ನು ತೆಗೆದು ಉಳಿದ ಭಾಗವನ್ನು ಹಂಚ್ಕೋತಾರೆ. ಇದನ್ನ ಸಹಕಾರಿ ಬೇಸಾಯ ಪದ್ಧತಿ ಅಂತ ಕರಿತೀವಿ ನಾವು. ಸೊ ಈ ರೀತಿಯಲ್ಲಿ ಭೂ ಸುಧಾರಣೆ, ಭೂಹೀನರಿಗೆ ಭೂಮಿ ಒಡೆತನ ಕೊಟ್ಟರೆ ಸಣ್ಣ ಪ್ರಮಾಣದಲ್ಲಿ ದೊರೆತು ಸಾಗುವಳಿದಾರ ಹಕ್ಕುಗಳನ್ನು ಕಾಪಾಡಲಾಗುತ್ತೆ. ಸಹಕಾರಿ ಬೇಸಾಯ ಪದ್ಧತಿಯಿಂದ ರೈತರು ಸ್ವಲ್ಪ ಮಟ್ಟಿಗೆ ಲಾಭವನ್ನು ಹೊಂದಲು ಸಾಧ್ಯವಾಯಿತು. ಹಿಂದುಳಿದ ವರ್ಗಗಳ ಆಯೋಗಗಳು. ನಿಮ್ಗೆ ಹಾಗೆ ಹೇಳಿದಂಗೆ ಈ ಸಾಮಾಜಿಕ ವ್ಯವಸ್ಥೆ ಅಸಮಾನತೆಯಿಂದ ಕೂಡಿದೆ. ಕೆಲವು ಜಾತಿಗಳು ಮುಂದುವರೆದಿದೆ, ಕೆಲವು ಜಾತಿಗಳು ಹಿಂದೆ ಉಳಿದಿದೆ. ಸೊ ಬ್ರಿಟಿಷರ ಅವಧಿಯಲ್ಲಿ ಕೆಲವು ಜಾತಿ ಆಂಗ್ಲ ಭಾಷೆಯನ್ನು ಕಲಿತು ಒಳ್ಳೆ ಸರ್ಕಾರಿ ಉದ್ಯೋಗವನ್ನು ಪಡೆದುಕೊಂಡಿದ್ರೆ, ಸ್ವಾತಂತ್ರ್ಯ ಆದ ನಂತರ ಕೆಲವು ಜಾತಿಗಳು ಇನ್ನೂ ಕೂಡ ಹಿಂದುಳಿದಿರ್ತವೆ. ಸೊ ಆ ಜಾತಿಗಳಿಗೆ ಮೀಸಲಾತಿ ಕೊಟ್ಟು ಅವುಗಳನ್ನು ಮುಂದುವರಿಯಬೇಕಾಗಿ ಹಲವಾರು ಸಮಿತಿಗಳು ಬರುತ್ತೆ. ಅದು ಬ್ರಾಹ್ಮಣೇತರ ಚಳುವಳಿಗಳು. ಅದರಲ್ಲಿ ಸಾಹುಕಾರ ಚೆನ್ನಯ್ಯ, ಎಂ ಬಸವಯ್ಯ ಅನ್ನುವರು ಬ್ರಾಹ್ಮಣೇತರ ಚಳುವಳಿಯನ್ನು ಹುಟ್ಟಾಕ್ತಾರೆ. ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಭಾರತದಲ್ಲಿ ಪ್ರಥಮವಾಗಿ ಹಿಂದುಳಿದ ವರ್ಗಗಳ ಆಯೋಗ ಬರುತ್ತೆ. ಅದರ ನ್ಯಾಯಮೂರ್ತಿ ಎಸ್ ಬಿ ಸಿ ಮಿಲ್ಲರ್ ಅವರ ಅಧ್ಯಕ್ಷದಲ್ಲಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ನೇಮಕವಾಗುತ್ತೆ. ಅಂದ್ರೆ ಒಂದು ಜಾತಿಯಲ್ಲಿ ಶೇಕಡ ಐದು ಅಥವಾ ಅದಕ್ಕಿಂತ ಹೆಚ್ಚಿನ ಜನ ಇಂಗ್ಲಿಷ್ ಬಲ್ಲವರಾಗಿದ್ದರೆ ಆ ಜಾತಿ ಮುಂದುವರೆದಿದೆ ಅಂತ ಹೇಳ್ತಾ ಇದ್ರು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಮೈಸೂರು ರಾಜ್ಯದಲ್ಲಿ ಪ್ರಥಮ ಮೀಸಲಾತಿ ಆಜ್ಞೆ ಜಾರಿಗೆ ಬರುತ್ತೆ. ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಎಲ್ ಜಿ ಹಾವನೂರು ಸಮಿತಿಯನ್ನ ಒಂದು ರಚನೆಯನ್ನು ಮಾಡ್ತಾರೆ. ಅಂದ್ರೆ ಹಿಂದುಳಿದ ವರ್ಗಗಳ ಆಯೋಗವನ್ನು ನೇಮಿಸ್ತಾರೆ. ಎಪ್ಪತ್ತೈದನೇ ಇಸವಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿವಿಧ ಜಾತಿ ವಿದ್ಯಾರ್ಥಿಗಳ ಶೇಕಡವಾರನ್ನ ಇದಕ್ಕೆ ಮಾನದಂಡವಾಗಿ ಬಳಸ್ಕೊಳ್ತಾರೆ. ಹಾವನೂರು ವರದಿ ಆಧಾರದ ಮೇಲೆ ಎಪ್ಪತ್ತೇಳರಲ್ಲಿ ಸರ್ಕಾರಿ ಆಜ್ಞೆ ಜಾರಿಗೆ ತರಲಾಗುತ್ತೆ. ಇದೊಂಥರ ಕ್ರಾಂತಿಕಾರಕ ಆಜ್ಞೆ ಆಗುತ್ತೆ. ಹಿಂದುಳಿದ ವರ್ಗಗಳು ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಸಬಲರಾಗಲು ಈ ಆಜ್ಞೆ ಬಹುಮುಖ್ಯ ಕಾರಣವಾಗುತ್ತೆ. ಇದನ್ನ ಸುಪ್ರೀಂ ಕೋರ್ಟ್ ಅಂದರೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸ್ತಾರೆ. ಹಾಗೂ ಇದರಲ್ಲಿ ಹಲವಾರು ನ್ಯೂನತೆಗಳನ್ನು ಸರಿಪಡಿಸಿ ಭರವಸೆನ ಕರ್ನಾಟಕ ಸರ್ಕಾರ ನ್ಯಾಯಾಲಯಕ್ಕೆ ನೀಡಿತು.
ಇದರ ಪರಿಣಾಮವಾಗಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಮೆಣಸನ ಆಯೋಗ ನೇಮಕವಾಗುತ್ತೆ. ಆದರೆ ರಾಜಕೀಯ ಒತ್ತಡದಿಂದ ಇದು ಅಷ್ಟು ವರದಿ ಸರ್ಕಾರ ಒಪ್ಪಲ್ಲ. ಮತ್ತೆ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರ ಆಡಳಿತದಲ್ಲಿ ನ್ಯಾಯಮೂರ್ತಿ ಓ ಚಿನ್ನಪ್ಪ ರೆಡ್ಡಿಯವರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಆಗುತ್ತೆ. ಈ ವರದಿ ಶಿಫಾರಸುಗಳು ಕೂಡ ರಾಜಕೀಯ ಒತ್ತಡಗಳಿಂದಾಗಿ ಜಾರಿಗೆ ಬರಲಿಲ್ಲ. ಸೊ ಇಲ್ಲಿಯವರೆಗೆ ಜಾರಿಗೊಂಡ ಎಲ್ಲ ಹಿಂದುಳಿದ ವರ್ಗಗಳಿಗೆ ಸಂಬಂಧಿಸಿದ ಮೀಸಲಾತಿ ಆಜ್ಞೆಗಳು ರಾಜ್ಯಸೂತ್ರದ ಆಜ್ಞೆಗಳಾಗಿ ಹೊರತು ಯಾವುದೇ ವೈಜ್ಞಾನಿಕ ಶಿಫಾರಸುಗಳ ಮೇಲೆ ರೂಪಿತವಾದ ಆಜ್ಞೆಗಳಾಗಿರಲ್ಲ. ಮುಂದಿನ ಭಾಗ ಪಂಚಾಯತ್ ರಾಜ್ ವ್ಯವಸ್ಥೆ. ಈ ಪಂಚಾಯತ್ ರಾಜ್ ವ್ಯವಸ್ಥೆ ಯಾಕೆ ಬಂತು ಅಂತ ಹೇಳಿದ್ರೆ ಸ್ಥಳೀಯ ಮಟ್ಟದಲ್ಲಿ ಆಡಳಿತವನ್ನು ವಿಕೇಂದ್ರೀಕರಣ ಮಾಡುವಂಥದ್ದು. ಇಲ್ಲಿ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬಲವಂತರಾಯ್ ಮೆಹ್ತಾ ಅವರು ಒಂದು ಸಮಿತಿ ರಚಿಸಿ ಅದರಲ್ಲಿ ಮೂರು ಹಂತದ ಸ್ಥಳೀಯ ಆಡಳಿತ ವ್ಯವಸ್ಥೆಯನ್ನು ಶಿಫಾರಸನ್ನು ಮಾಡ್ತಾರೆ. ಸೊ ಅಂತ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಲ್ಲಿ ಮೈಸೂರು ಗ್ರಾಮ ಪಂಚಾಯತ್ ಅಧಿನಿಯಮ ಜಾರಿಗೊಳಿಸ್ತಾರೆ. ಸೊ ಆ ಮೂರು ಹಂತಗಳು ಯಾವ್ಯಾವು ಅಂದರೆ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್. ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮದ ಜನಕ್ಕೆ ಮೂಲಭೂತ ಸೌಕರ್ಯಗಳಾದಂತಹ ರಸ್ತೆ ಸಾರಿಗೆ, ಕುಡಿಯುವ ನೀರಿನ ವ್ಯವಸ್ಥೆ, ವಸತಿ ಯೋಜನೆ, ನೈರ್ಮಲ್ಯ ಈ ರೀತಿ ವ್ಯವಸ್ಥೆಗಳನ್ನು ಗ್ರಾಮ ಮಟ್ಟದಲ್ಲಿ ಒದಗಿಸಿ ಗ್ರಾಮೀಣ ಮಟ್ಟದಲ್ಲಿ ಆಡಳಿತ ನಡೆಸುವುದು. ತಾಲೂಕು ಪಂಚಾಯಿತಿಯಲ್ಲಿ ನಗರ ಪ್ರದೇಶಗಳಲ್ಲಿ ಕಂಡುಬರುವಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಅಧಿಕಾರವನ್ನು ನಡೆಸುವುದು. ಜಿಲ್ಲಾ ಪಂಚಾಯಿತಿಯಲ್ಲಿ ಜಿಲ್ಲೆಗಳಲ್ಲಿ ಕಂಡುಬರುವಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಅಧಿಕಾರವನ್ನು ನಡೆಸುವುದು ಜಿಲ್ಲಾ ಪಂಚಾಯತಿ ನಾವು ನೋಡ್ತೀವಿ. ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಅಸ್ತಿತ್ವಕ್ಕೆ ಬಂದ ಈ ಚಿತ್ತ ಸರ್ಕಾರ ಅಲ್ಲಿನ ಪಂಚಾಯತ್ ರಾಜ್ ಸಚಿವರಾದಂತಹ ಯಾರು ಶ್ರೀ ನಜೀರ್ ಸಾಬ್ ಅವರು ದಲಿತ ಹಿಂದುಳಿದ ಮಹಿಳಾ ವರ್ಗಗಳಿಗೆ ಸ್ವಯಂ ಆಡಳಿತದಲ್ಲಿ ಪಾಲ್ಗೊಳ್ಳಬೇಕು, ಹೆಚ್ಚಿನ ಅವಕಾಶವನ್ನು ಈ ಪಂಚಾಯತ್ ರಾಜ್ ವ್ಯವಸ್ಥೆ ಒದಗಿಸ್ ಒದಗಿಸಿಕೊಡ್ಬೇಕು ಅಂತ ಪಣವನ್ನು ತೊಡ್ತಾರೆ. ಸೊ ಆ ವ್ಯವಸ್ಥೆಯಲ್ಲಿ ಕರ್ನಾಟಕದ ಸಾಮಾಜಿಕ ರಾಜಕೀಯ ನಕ್ಷೆಯನ್ನು ಕೂಡ ಬದಲಾಯಿಸುತ್ತೆ. ಧನ್ಯವಾದಗಳು.